ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿಗಾಗಿ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದಾರೋ ಅಂಥವ್ರಿಗೆಲ್ಲರಿಗೂ ಒಂದು ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಈಗಾಗಲೇ ಹಣ ಬಿಡುಗಡೆನೂ ಆಗಿದೆ. ಸೊ ಸದ್ಯದಲ್ಲೇ ನಿಮ್ಮ ಅಕೌಂಟ್ಗೂ ಸಹ ಹಣ ಜಮಾ ಆಗಲಿದೆ. ಈಗಾಗಲೇ ಸಾಕಷ್ಟು ಜನಕ್ಕೆ ಹಣ ಜಮಾ ಸಹ ಆಗಿದೆ. ಹಾಗಾದರೆ ಯಾವಾಗಿಂದ ಈ ಗೃಹಲಕ್ಷ್ಮಿ ಯೋಜನೆ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ? ಹಾಗೆಯೇ ಗೃಹಲಕ್ಷ್ಮಿ ಯೋಜನೆ ಒಂದೇ ಅಲ್ಲ, ಈಗಾಗಲೇ ಅನ್ನಭಾಗ್ಯ ಯೋಜನೆಯ ಹಣ ಸಹ ಬಿಡುಗಡೆ ಮಾಡಲಾಗಿದೆ. ಸೊ ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಅಕೌಂಟ್ಗೆ ಯಾವಾಗ ಬರುತ್ತೆ ಅನ್ನೋ ಡೀಟೇಲ್ಸ್ನು ಸಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಡೇಟ್ ಮಾಡಬೇಕು ಅಂತಂದರೆ ಈಗ ಆನ್ಲೈನಲ್ಲಿ ಅವಕಾಶವನ್ನು ನೀಡಲಾಗಿದೆ. ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದು ಅಥವಾ ಇರೋ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸೋದು ಹೇಗೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಬಗ್ಗೆ ಮಾತಾಡೋಣ. ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಮೊನ್ನೆನೇ ಬಿಡುಗಡೆ ಆಗಿದೆ. ಆದರೆ ಕೇವಲ 5 ಲಕ್ಷ ಜನಕ್ಕೆ ಮಾತ್ರ ಈ ಹಣವನ್ನು ಬಿಡುಗಡೆ ಮಾಡಲಾಗಿದೆ. ಪ್ರತಿ ತಿಂಗಳು ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಮಾಡಬೇಕಾದ್ರೆ ಟ್ರಯಲ್ ತರ ಒಂದು 2 ಲಕ್ಷದಿಂದ ಒಂದು 5 ಲಕ್ಷದವರೆಗೂ ಆ ಹಣವನ್ನು ಬಿಡುಗಡೆ ಮಾಡಲಾಗುತ್ತೆ. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಒಂದು ಕೆಲವು ದಿನಗಳಿಗೆ ಒಂದು 20 ಲಕ್ಷ ಜನದವರೆಗೂ, ಒಂದು 30 ಲಕ್ಷ ಜನದವರೆಗೂ ಹಂಗೆ ಕಂಟಿನ್ಯೂಸ್ ಆಗಿ ಬಿಡುಗಡೆ ಮಾಡ್ತಾ ಇರ್ತಾರೆ. ಆದರೆ 11ನೇ ಕಂತಿನ ಹಣ ಅಂದರೆ ಮೊನ್ನೆ 5 ಲಕ್ಷ ಜನಕ್ಕೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಸಚಿವರು ಹೇಳಿದ್ದಾರೆ. 5 ಲಕ್ಷ ಜನದಲ್ಲಿ ಆಲ್ರೆಡಿ ಬಿಡುಗಡೆ ಆಗಿರೋದ್ರಿಂದ ನಿಮ್ಗೇನಾದರೂ 11ನೇ ಕಂತಿನ ಹಣ ಜಮಾ ಆಗಿದ್ರೆ ಈ ವಿಡಿಯೋದಲ್ಲಿ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ MP election ಮುಗ್ದಿದ ತಕ್ಷಣನೇ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯಾವುದೇ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಎಲ್ಲಾನು ಕಂಟಿನ್ಯೂಸ್ ಆಗಿ ಬಂದ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಅಂದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕೋದಕ್ಕೆ ಆಗೋದಿಲ್ಲ ಸರ್ಕಾರದ ಕಡೆಯಿಂದ ಅಂತ ತುಂಬ ಕಮೆಂಟ್ಸು ಕೇಳಿ ಬರ್ತಾ ಇತ್ತು. ಆದರೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯ ಅಪ್ಡೇಟ್ಸ್ ಇಲ್ಲ ಇದ್ರ ಬಗ್ಗೆ. ಸೊ ಖಂಡಿತವಾಗಿಯೂ ನಾವು ಎಲ್ಲ ಯೋಜನೆಗಳನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ವಿಪಕ್ಷಗಳು ಯಾವುದೇ ರೀತಿ ಟೀಕೆಗಳು ಮಾಡ್ತಾ ಇದ್ರು ಸಹ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಗೇನೆ ಉಳಿದಂಥ ಗ್ಯಾರಂಟಿ ಯೋಜನೆಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಕರ್ನಾಟಕ ಸರ್ಕಾರದಿಂದ ನಮ್ಮ ಮುಖ್ಯಮಂತ್ರಿಗಳು ಹಾಗೆ ಸಚಿವರು ಹೇಳ್ಕೊಂತಾನೆ ಬರ್ತಾ ಇದ್ದಾರೆ. ಇದಕ್ಕೆಲ್ಲ ತಿರುಗೇಟು ಕೊಡೋ ರೀತಿಯಲ್ಲೇ 11ನೇ ಕಂತಿನ ಹಣ ಬಿಡುಗಡೆ ಮಾಡಿ, ಹೀಗೆ 11ನೇ ಕಂತಿನ ಹಣ ಬಿಡುಗಡೆ ಮಾಡಿ ಮುಂದಕ್ಕೆ ನಿಲ್ಲಿಸೋದಿಲ್ಲ, ಹಾಗೆ ಕಂಟಿನ್ಯೂ ಮಾಡ್ಕೊತ ಹೋಗ್ತೀವಿ. ಈ ಎಲ್ಲ ಗ್ಯಾರಂಟಿ ಯೋಜನೆಗಳಿಂದ ಯಾರ್ಯಾರು ಫಲಾನುಭವಿಗಳಿದ್ದಾರೋ ಅವ್ರಿಗೆಲ್ಲ ಈ ಫೆಸಿಲಿಟೀಸು ಫುಲ್ಲಾಗಿ ಯೂಸ್ಫುಲ್ ಆಗೋ ಥರ ಮಾಡೇ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಯಾರಿಗಾದ್ರೂ ಇನ್ನೂ 11ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತಂದರೆ ಖಂಡಿತವಾಗೂ ಈ ತಿಂಗಳ ಕೊನೆ ಒಳಗಡೆ ಅವ್ರಿಗೆ 11ನೇ ಕಂತಿನ ಹಣ ಜಮಾ ಆಗುತ್ತೆ. ಯಾಕಂದರೆ 11ನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿ ಕೆಲವರಿಗೆಲ್ಲ ಜಮಾ ಆಗಿದೆ ಅಂತಂದರೆ ಖಂಡಿತವಾಗಿಯೂ ನಿಮಗೂ ಇವತ್ತು ನಾಳೆ ಅಥವಾ ನಾಳಿದ್ದು ಯಾವುದೋ ಒಂದು ದಿನದಲ್ಲಿ ಜಮಾ ಆಗೇ ಆಗುತ್ತೆ. ಯಾಕಂದರೆ ಮೊದಲಿಂದ ನೋಡ್ಕೊತಾ ಬರ್ತಾ ಇದ್ದರೆ ಒಂದೇ ಸತಿ ಎಲ್ಲರಿಗೂ ಅಕೌಂಟ್ಗೂ ಒಂದೇ ಸತಿ ಹಣ ಜಮಾ ಆಗ್ತಿಲ್ಲ. ಅದು ಟೈಮ್ ತೊಗೊಂಡು ಕೆಲವ್ರಿಗೆಲ್ಲ ಒಂದು ಶಿಫ್ಟಲ್ಲಿ ಬರ್ತಿದೆ, ಮತ್ತು ಕೆಲವ್ರಿಗೆಲ್ಲ ಬೇರೆ ಟೈಮಲ್ಲಿ ಬರ್ತಿದೆ. ಸೊ ಹಾಗಾಗಿ ಕೆಲವು ಅದು ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಎಲ್ಲ ಮಹಿಳೆಯರಿಗೂ ಒಂದೇ ಸತಿ ಅಕೌಂಟ್ಗೆ ಜಮಾ ಆದರೆ ಚೆನ್ನಾಗಿರ್ತಿತ್ತು. ಬಟ್ ಸ್ಟಿಲ್ ಟೆಕ್ನಿಕಲ್ ಇಶ್ಯೂಸಿಂದನೂ ಏನೋ ಆದರೆ ಫಸ್ಟ್ನೇ ಕಂತಿಂದನೂ ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಒಂದೇ ಅಟ್ ಎ ಟೈಮು ಅವರ ಅಕೌಂಟ್ಗಳಿಗೆ ಜಮಾ ಆಗಿದ್ದು ಉದಾಹರಣೆನೇ ಇಲ್ಲ. ಕರ್ನಾಟಕ ಸರ್ಕಾರದಿಂದ ಇದೊಂದು ಇಶ್ಯೂನ ಏನಾದರೂ ಸಾಲ್ವ್ ಮಾಡಿ ಎಲ್ಲ ಮಹಿಳೆಯರಿಗೂ ಅಟ್ ಎ ಟೈಮ್ ಒಂದೇ ಸತಿ ಗೃಹಲಕ್ಷ್ಮಿ ಯೋಜನೆ ಹಣ ಅವರ ಅಕೌಂಟ್ಗೆ ಬಿಡುಗಡೆ ಮಾಡಿದ್ದೆ ಆದರೆ ಎಲ್ಲರಿಗೂ ಈ ಕನ್ಫ್ಯೂಷನ್ಸ್ ಹೋಗುತ್ತೆ. ಈಗ ಕೆಲವು ಮಹಿಳೆಯರಿಗೆ ಮೊನ್ನೆನೇ ಜಮಾ ಆಗಿದೆ ಒಂದು 5 ಲಕ್ಷ ಜನಕ್ಕೆ. ಸೊ ಇನ್ನು ಉಳಿದವ್ರಿಗೆಲ್ಲ ಇನ್ನೂ ಬಂದೇ ಇಲ್ಲ. ಸೊ ಅವ್ರಿಗೆಲ್ಲ ಈ ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ, ಅವ್ರಿಗೆ ಬರ್ತಾ ಇದೆ ನಮಗೆ ಬರ್ತಾ ಇಲ್ಲ, ಏನಾದರೂ ರೀಸನ್ಸಿಂದ ನಿಂತೋಗಿದೆಯಾ ಇಲ್ಲ ಯಾಕೆ ನಿಂತೋಗಿದೆ ಅನ್ನೋ ಕನ್ಫ್ಯೂಷನ್ಸ್ ಆಗ್ತಾ ಇರುತ್ತೆ. ಸೊ ಆ ಕನ್ಫ್ಯೂಷನ್ಸ್ ಎಲ್ಲ ಹೋಗ್ಬೇಕಂದ್ರೂ ಅಟ್ ಎ ಟೈಮ್ ಎಲ್ಲರಿಗೂ ಒಂದೇ ಸತಿ ಈ ಹಣ ಜಮಾ ಆದರೆ ಚೆನ್ನಾಗಿರುತ್ತೆ. 1,15,00,000 ಜನ ಮಹಿಳೆಯರಿಗೆ ಇನ್ನೂ 11ನೇ ಕಂತಿನ ಹಣ ಬಾಕಿ ಇದೆ. ಹಂತ ಹಂತವಾಗಿ ಸ್ಪೀಡಪ್ ಮಾಡ್ಕೊತ ಎಲ್ಲರಿಗೂ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ 11ನೇ ಕಂತಿನ ಹಣ ಖಂಡಿತವಾಗಿ ಬಿಡುಗಡೆ ಆಗಿದೆ. ಸೊ ಈ ತಿಂಗಳು ಕೊನೆಯ ಒಳಗಡೆ ನಿಮಗೂ ಹಣ ಜಮಾ ಆಗುತ್ತೆ. ಸೊ ಖಂಡಿತ ವೆಯ್ಟ್ ಮಾಡ್ತಾ ಇರಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆ ಆಯಿತು. ಈಗ ನೆಕ್ಸ್ಟ್ ನೋಡೋದಾದರೆ ನಾವು ಅನ್ನಭಾಗ್ಯ ಯೋಜನೆಯ ಉಚಿತ ಹಣದ ಬಗ್ಗೆ ಮಾತಾಡೋಣ. ಉಚಿತ ಅಕ್ಕಿ ಹಣ ಸಹ ಮೊನ್ನೆನೇ ರಿಲೀಸ್ ಆಗಿದೆ. ಇಲ್ಲಿ ಇನ್ನೊಂದು ಕನ್ಫ್ಯೂಷನ್ ಆಗ್ಬೋದು, ಯಾವ ತಿಂಗಳಿನ ಹಣವನ್ನು ಜಮಾ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಲಾಸ್ಟ್ 3 ಮಂತ್ಸಿಂದ ಯಾವುದೇ ಕಾರಣಕ್ಕೂ ಅನ್ನಭಾಗ್ಯ ಯೋಜನೆಯ ಹಣ ಯಾರಿಗೂ ಜಮಾ ಆಗೇ ಇಲ್ಲ. ಸೊ ಆ ವಿಷಯನ ನೋಡೋದಾದರೆ ಈಗ ಸದ್ಯಕ್ಕೆ ಅವ್ರು ಬಿಡುಗಡೆ ಮಾಡಿರೋದು ಏಪ್ರಿಲ್ ತಿಂಗಳಿನ ಹಣ. ಸೊ ಏಪ್ರಿಲ್ ತಿಂಗಳಿನ ಹಣ ನಮಗೆ ಮೇ ತಿಂಗಳಲ್ಲೇ ಬರಬೇಕಾಗಿತ್ತು. ಆದರೆ ಏನಾಗಿದೆ ಅಂದರೆ ಈಗ ಮೇ ತಿಂಗಳಲ್ಲಿ ಹಾಕಬೇಕಾಗಿರೋ ಹಣನ ಜೂನ್ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಸೊ ಏಪ್ರಿಲ್ ತಿಂಗಳದು ಈಗ ಬರ್ತಾ ಇದೆ ಅಂತ ಹೇಳಿದ್ರೆ ನಿಮ್ಗೆ ಇನ್ನೂ ಮೇ ತಿಂಗಳದ್ದು ಪೆಂಡಿಂಗ್ ಉಳಿದಿದೆ, ಹಾಗೆಯೇ ಈಗ ಜೂನ್ ತಿಂಗಳದು ಸಹ ಪೆಂಡಿಂಗ್ ಆಗುತ್ತೆ. ಇದಕ್ಕೆ ಅಂದ್ಬಿಟ್ಟು ಆಹಾರ ಇಲಾಖೆ ಸಚಿವರಾದಂಥ KH ಮುನಿಯಪ್ಪನವರು ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ನಿಮಗೆ ಆ ಮೇ ತಿಂಗಳದ ಹಣ ಏನಿದೆ ಅದನ್ನು ಸಹ ಸಾಧ್ಯವಾದಷ್ಟು ಜೂನ್ ತಿಂಗಳೊಳಗಡೆನೆ ಜಮಾ ಮಾಡಲಾಗುತ್ತೆ ಅಂತ. ಸೊ ಇದೇ ತಿಂಗಳಲ್ಲೇ ನಿಮಗೆ ಯಾವ್ದಾವ್ದು ಪೆಂಡಿಂಗ್ ಇದೆಯೋ ಅದನ್ನೆಲ್ಲಾನು ಇದೇ ತಿಂಗಳಲ್ಲೇ ಕಂಪ್ಲೀಟ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆದರೆ ಸದ್ಯಕ್ಕಂತೂ ಮೇ ತಿಂಗಳ ಹಣ ಯಾರಿಗೂ ಜಮಾ ಆಗಿಲ್ಲ. ಒಂದು ತಿಂಗಳ ಕಂತಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಅಂದರೆ ಏಪ್ರಿಲ್ ತಿಂಗಳಿನ ಹಣ ಮಾತ್ರ ಬಿಡುಗಡೆ ಆಗಿದೆ. ಸದ್ಯಕ್ಕೆ ಎರಡು ಕಂತಿನ ಹಣ ಏನಿದೆಯೋ ಅದಿನ್ನೂ ಜಮಾ ಆಗಿಲ್ಲ. ಸೊ ಏಪ್ರಿಲ್ ತಿಂಗಳಿನ ಹಣ ಏನಿದೆ ಅದು ನಿಮಗೆ ಇಷ್ಟರಲ್ಲೇ ಜಮಾ ಆಗಲಿದೆ. ಇಲ್ಲಿ ಇನ್ನೊಂದು ವಿಷಯ ಸ್ಟ್ರೆಸ್ ಮಾಡೋದೇನಂತಂದರೆ, ನೀವು ಪ್ರತಿ ತಿಂಗಳು ಸೊಸೈಟಿಯಿಂದ ಅಥವಾ ನ್ಯಾಯಬೆಲೆ ಅಂಗಡಿಯಿಂದ ಏನು ಅಕ್ಕಿಯನ್ನು ತೊಗೊಂಬರ್ತಾ ಇದ್ದೀರೋ ಅದನ್ನು ಖಂಡಿತವಾಗೂ ತಪ್ಪದೆ ಪ್ರತಿ ತಿಂಗಳು ತೊಗೊಳ್ಬೇಕಾಗತ್ತೆ. ಯಾಕಂದರೆ ಈ ವಿಷಯದಲ್ಲಿ ಸರ್ಕಾರದಿಂದ ಒಂದು ಸ್ಟ್ರಿಕ್ಟ್ ರೂಲ್ಸನ್ನು ಪಾಸ್ ಮಾಡಲಾಗಿದೆ. ಮೊದಲಿಗೆ ಯಾರ್ಯಾರು 3 ತಿಂಗಳಿಂದ ಅಕ್ಕಿ ತಗೊಂಡಿಲ್ಲ ಅಂತಿದ್ದಾರೋ ಅಂಥವ್ರಿಗೆ ಅಕ್ಕಿ ಹಣ ಹಾಕೋದನ್ನೇ ಬಿಟ್ಬಿಡೋಣ ಅಂತ, ಕ್ಯಾನ್ಸಲ್ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಲಾಗಿತ್ತು. ಸೊ ಇವಾಗ ಏನಾಗಿದೆ ಅಂತಂದರೆ, ನೀವು ಕೇವಲ 1 ತಿಂಗಳು ಅಥವಾ 2 ತಿಂಗಳು ಏನಾದರೂ ಅಕ್ಕಿಯನ್ನು ತಗೊಂಡಿಲ್ಲ ಅಂತಂದರೆ ನಿಮಗೆ ಇಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಏನು ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಿದೆ ಅದು ನಿಂತೋಗುತ್ತೆ. ಇಲ್ಲಿ ಗಮನಿಸಬೇಕಾಗಿರೋದೇನೆಂದರೆ, ನಿಮಗೆ ಆ ಯಾವ ತಿಂಗಳು ನೀವು ಅಕ್ಕಿ ತೊಗೊಂಡಿಲ್ವೋ ಆ ತಿಂಗಳದ್ದು ಮಾತ್ರ ಹಣ ನಿಂತೋಗಲ್ಲ. ನಿಮಗೆ ಪರ್ಮನೆಂಟಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಿದ್ದ ಅಕ್ಕಿ ಹಣನ ಕಂಪ್ಲೀಟಾಗಿ ನಿಲ್ಲಿಸ್ಬಿಡ್ತಾರೆ. ಇಲ್ಲಿ ಅವರ ಏಮ್ ಏನಂತ ಅಂದರೆ, ಜನಗಳಿಗೆ ನಾವು ಕೊಡ್ತಾ ಇರೋ ಅಕ್ಕಿನೇ ಬೇಡ ಅಂತಂದರೆ ಅವ್ರಿಗೆ ನಾವು ಹಾಕಬೇಕಾಗಿರೋ ಹಣನೂ ಬೇಕಾಗಿರಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೆ ಅವರು ಸ್ಟಾಪ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಈ ನಿರ್ಧಾರ ಹೇಗಾದರೂ ಅನಿಸಿರ್ಬೋದು, ಬಟ್ ನೀವೇನಾದರೂ ಸೊಸೈಟಿಯಿಂದ ಆ ಅಕ್ಕಿ ತೊಗೊಂಬರ್ತಾ ಇಲ್ಲ ಅಂತಂದರೆ ದಯವಿಟ್ಟು ಮಿಸ್ ಮಾಡಬೇಡಿ, ಹೋಗಿ ನಿಮಗೆ ಬರಬೇಕಾಗಿರೋ ರೇಷನ್ನ ತಗೊಳ್ಳಿ. ಸೊ ಇಷ್ಟು ಅಕ್ಕಿ ಹಣದ ಬಗ್ಗೆ ಆದರೆ, ನೆಕ್ಸ್ಟು ರೇಷನ್ ಕಾರ್ಡ್ ತಿದ್ದುಪಡಿ ಅಥವಾ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದು. ಸೊ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಥವಾ ಇರೋ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿಸ್ಬೇಕು ಅಂತಂದರೆ ಇಂಥವ್ರಿಗೆ ವೆಬ್ಸೈಟು ಓಪನ್ ಆಗಿದೆ ಅಂತಂದರೆ ಹೌದು, ಖಂಡಿತ ಓಪನ್ ಆಗಿದೆ.
ಸೊ ಆನ್ಲೈನಲ್ಲಿ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೋಬೋದು ಅಥವಾ ತಿದ್ದುಪಡಿ ಮಾಡಿಸ್ಕೋಬೋದು. APL ಆಗಲಿ, BPL ಆಗಲಿ, ಯಾವುದೇ ಕಾರ್ಡ್ಗಾದರೂ ಈಗ ಅಪ್ಲೈ ಮಾಡ್ಬೋದು. ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋ ವಿಷಯ ಏನಂತಂದರೆ, ಈ ರೇಷನ್ ಕಾರ್ಡ್ ಬಿಟ್ಟಿರೋದು ಕೇವಲ ಮೆಡಿಕಲ್ ಎಮರ್ಜೆನ್ಸಿಗೆ ಮಾತ್ರ. ಸೊ ನೀವೀಗ ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ರು ಸಹ, ಅಂದರೆ ಈಗ ವೆಬ್ಸೈಟ್ ಲಿಂಕ್ ಓಪನ್ ಇದೆ, ನೀವು ಈಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಡೇಟ್ ಮಾಡಿ ನಿಮ್ಮ ಆ ಹೊಸ ರೇಷನ್ ಕಾರ್ಡ್ ಬಂದ್ರೂ ಸಹ ಆ ರೇಷನ್ ಕಾರ್ಡನ್ನು ಯೂಸ್ ಮಾಡಿಕೊಂಡು ಈಗ ಅಕಸ್ಮಾತ್ ಏನಾದರೂ ಮೆಡಿಕಲ್ ಎಮರ್ಜೆನ್ಸೀಸ್ ಬಂದು ಹಾಸ್ಪಿಟ್ಲಲ್ಲಿ ನಿಮಗೆ ರೇಷನ್ ಕಾರ್ಡ್ ತೋರಿಸಿ ಆ ರೇಷನ್ ಕಾರ್ಡಿಂದ ಬರುವಂಥ ಒಂದು ರಿಯಾಯಿತಿ ಏನಿದೆ ಆ ರಿಯಾಯಿತಿ ಪಡ್ಕೊಳ್ಬೋದು. ಸೊ ಈ ರೀತಿಯ ಮೆಡಿಕಲ್ ಎಮರ್ಜೆನ್ಸಿಗೆ ಮಾತ್ರ ಆ ರೇಷನ್ ಕಾರ್ಡು ಯೂಸ್ ಆಗುತ್ತೆ. ನೀವೇನಾದರೂ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ಅದು ಯೂಸ್ ಆಗೋದಿಲ್ಲ. ಸೊ ನಿಮಗೆ ಯಾವುದೇ ರೀತಿಯ ಗೌರ್ಮೆಂಟ್ ಕಡೆಯಿಂದ ಬರ್ತಾ ಇರೋ ಉಚಿತ ಯೋಜನೆಗಳ ಹಣ ನಿಮ್ಮ ಅಕೌಂಟ್ಗೆ ಬರೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಆಗಿರ್ಬೋದು, ಹಾಗೆಯೇ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯಾವುದೇ ರೀತಿಯ ಹಣನೂ ನಿಮ್ಮ ಅಕೌಂಟ್ಗೆ ಜಮಾ ಆಗೋದಿಲ್ಲ. ಆದ್ರೂ ಈ ರೇಷನ್ ಕಾರ್ಡ್ ಇದ್ದರೆ ನಿಮಗೆ ಏನಾದರೂ ಮೆಡಿಕಲ್ ಎಮರ್ಜೆನ್ಸೀಸ್ ಇದ್ದರೆ ಸೊ ಖಂಡಿತವಾಗಿ ಯೂಸ್ ಆಗುತ್ತೆ. ಇಂಥ ಕೇಸಸಲ್ಲಿ ಮಾತ್ರ ಈಗ ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ಈ ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲೈ ಮಾಡಬೇಕು ಅಥವಾ ಬೇರೆ ಯಾವುದಾದ್ರೂ ಗೌರ್ಮೆಂಟ್ ಸ್ಕೀಮ್ಸ್ನ ಲಾಭ ಪಡ್ಕೊಳ್ಬೇಕು ಅಂತ ಯಾರಿದ್ದೀರೋ ಅಂಥವ್ರಿಗೆ ಇವಾಗ ಸದ್ಯಕ್ಕಂತೂ ಮಾಡಿಸ್ಕೊಂಡ್ರು ಏನು ಉಪಯೋಗ ಇಲ್ಲ. ಸೊ ಆ ನೋಟಿಫಿಕೇಷನ್ಸನ್ನು ಸರ್ಕಾರದಿಂದ ಯಾವಾಗ ಬಿಡ್ತಾರೋ, ಅಂದರೆ ಆ ಥರ ಫೆಸಿಲಿಟೀಸನ್ನು ಪಡ್ಕೊಳ್ಳೋದಕ್ಕೋಸ್ಕರ ಯಾರು ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಂಥವ್ರಿಗೆ ಯಾವಾಗ ಅಪ್ಲೈ ಮಾಡಬೇಕು ಅಂತ ಸರ್ಕಾರದಿಂದ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಬೋದು. ಸೊ ಇದು ಬಂದ್ಬಿಟ್ಟು ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋರಿಗೆ. ಬಟ್ ನೀವೇನಾದರೂ ಎಕ್ಸಿಸ್ಟಿಂಗ್ ರೇಷನ್ ಕಾರ್ಡ್ ಇದೆ, ನೀವೇನಾದರೂ ಹೊಸದಾಗಿ ತಿದ್ದುಪಡಿ ಮಾಡಿಸ್ಬೇಕು ಅಂತಿದ್ರೆ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ಹೋಗಿ ಈ ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದು. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನಿಸಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ಯೂಚರಲ್ಲಿ ಈ ರೀತಿಯ ಯೂಸ್ಫುಲ್ ಇನ್ಫಾರ್ಮೇಷನ್ ವೀಡಿಯೋಸನ್ನು ನೀವು ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ಈಗಲೇ ಬೆಲ್ ಐಕಾನನ್ನು ಆನಲ್ಲಿ ಇಟ್ಕೊಳ್ಳಿ.